ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysore. ನಂದಿನಿ ಹಾಲಿನ ದರ 1ನೇ ತಾರೀಕೆ ಜಾಸ್ತಿ ಆಗಿದೆ ಅಂತ ಅಂದ್ಬಿಟ್ಟು ಎಲ್ಲ ಸುದ್ದಿ ಎಲ್ರಿಗೂ ಗೊತ್ತಿದೆ ಮಾಹಿತಿ. 1ನೇ ತಾರೀಕಿನಿಂದ ನಂದಿನಿ ಹಾಲಿನ ಬೆಲೆ, ಮೊಸರಿನ ಬೆಲೆ, ಮಜ್ಜಿಗೆಯ ಬೆಲೆ, ನಂದಿನಿ ಹಾಲಿನ ಬೆಲೆ ಅಂತ ಮಾತ್ರ ಹಾಕಿದ್ದಾರೆ. ಬಟ್ ಆದರೆ ಹಾಲು, ಮೊಸರು, ಮಜ್ಜಿಗೆ ಏನೇನು ಪ್ರಾಡಕ್ಟ್ ಇತ್ತು ನಂದಿನಿ ಅದೆಲ್ಲವೂ ಕೂಡ ದಿನಬಳಕೆದು ಏನೇನಿತ್ತು ಎಲ್ಲವೂ ಕೂಡ ರೇಟನ್ನು ಜಾಸ್ತಿ ಮಾಡಿದ್ದಾರೆ. ನಾನು ಕೂಡ 1ನೇ ತಾರೀಕೆ ಈ ಒಂದು ವಿಚಾರದ ಬಗ್ಗೆ ವಿಡಿಯೋ ಮಾಡಬೇಕಾಗಿತ್ತು. ಆ ಕಾರಣಕ್ಕೋಸ್ಕರ ಇದನ್ನು ರೇಟ್ ವ್ಯತ್ಯಾಸದ ಬಗ್ಗೆ ವಿಡಿಯೋ ಮಾಡಲಿಕ್ಕೆ ಹಾಲನ್ನು ತರಿಸ್ಲಿಕ್ಕೆ ಕಳಿಸ್ತಾ ಇದ್ದೆ. ಆದರೆ ನನಗೆ ಒಂದು ಆಶ್ಚರ್ಯಕ್ಕಾದಿತ್ತು, ಏನಂದರೆ ಯಾವುದೂ ಕೂಡ ರೇಟ್ ಜಾಸ್ತಿ ಆಗಿರಲಿಲ್ಲ. 1ನೇ ತಾರೀಕು ರೇಟ್ ಜಾಸ್ತಿ ಆಗಿರಲಿಲ್ಲ. ಬಹುಶಃ ನಿಮ್ಮ ನಿಮ್ಮ ಏರಿಯಾದಲ್ಲಿ ಜಾಸ್ತಿ ಆಗಿತ್ತು ಅಂತ ಅಂದ್ಕೊತೀನಿ. ಇಲ್ಲಿ ಸುತ್ತಮುತ್ತ ಜಾಸ್ತಿ ಆಗಿರಲಿಲ್ಲ. ಏನಕ್ಕೆ ಅಂತ ಕೇಳಿದ್ರೆ, ಇಲ್ಲ ಅದೇ ರೇಟಲ್ಲಿ ಕೊಡ್ತಾ ಇದ್ದಾರೆ, ಅದೇ ರೇಟಲ್ಲಿ ಕೊಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ವಿಚಾರ ಬಂದಿತ್ತು. ನಿನ್ನೆ ಮೊನ್ನೆಯೂ ಕೂಡ ಅರ್ಧ ಲೀಟ್ರ್ ಹಾಲೆಲ್ಲ ಅದೇ ರೇಟ್ಗೆ ಕೊಡ್ತಾಯಿದ್ರು. ಇದೇನಿದು ಕನ್ಫ್ಯೂಷನ್ ಆಗ್ತಾ ಇದೆಯಲ್ಲ, ಸರ್ಕಾರದ ಆದೇಶನೇ ತಿರಸ್ಕಾರ ಮಾಡಿ ಅವ್ರೇನಾದರೂ ಕಡಿಮೆ ಬೆಲೆಗೆ ಹಾಲನ್ನು ಕೊಡ್ತಾಯಿದ್ದೀರಾ ಅಂತ ಅನ್ನಿಸ್ತು. ಆದರೆ ವಿಚಾರ ಬೇರೆ ಇದೆ. ನಿಮ್ಮ ಕಡೆಯೂ ಕೆಲವೊಂದು ಕಡೆ ಈ ರೀತಿ ಮಾಡಿರ್ಬೋದೇನೋ. ಹಾಲಿನ ಬೆಲೆ ಸೇಮ್ ಇದೆ, ಏನು ರೇಟ್ ಇತ್ತು ಅದೇ ರೇಟ್ ಇದೆ, ರೇಟ್ ಹೆಚ್ಚಳ ಏನೂ ಮಾಡಿಲ್ಲ ಅಂತ ಕೆಲವರಿಗೆ ಕನ್ಫ್ಯೂಷನ್ ಇರ್ಬೋದೇನೋ. ಅದು ನಾನು ಕ್ಲಾರಿಟಿ ಕೊಡ್ತೀನಿ ಯಾಕೆ ಏನು ಅಂತ ಅಂದ್ಬಿಟ್ಟು. ಯಾಕಂದರೆ ನಮ್ಮ ಒಂದು ಏರಿಯಾಗಳಲ್ಲಿ ರೇಟ್ ಸೇಮ್ ಕೊಡ್ತಾಯಿದ್ದಾರೆ. ಅರ್ಧ ಲೀಟ್ರ್ ಹಾಲಿನ ಬೆಲೆ ಏನಿದೆ ಅದು ಸೇಮ್ ಕೊಡ್ತಾಯಿದ್ದಾರೆ. ಮುಂಚೆ ಏನು ರೇಟ್ ಇತ್ತು ಅದೇ ರೇಟಲ್ಲಿ ಕೊಡ್ತಾಯಿದ್ದಾರೆ. ಇನ್ನು ಮೊಸರು ಮಾತ್ರ ರೇಟ್ ಜಾಸ್ತಿ ಆಗಿದೆ. ಈ 1 ಲೀಟ್ರ್ ಪ್ಯಾಕೆಟ್ ಹಾಲಿನ ಬೆಲೆ ಕೇವಲ 2 ರೂಪಾಯಿಯನ್ನು ಜಾಸ್ತಿ ಮಾಡಿದ್ದಾರೆ. ಇದೇ ರೀತಿ ಸಾಕಷ್ಟು ಕನ್ಫ್ಯೂಷನ್ ಇರುತ್ತೆ. ನಿಮಗೂ ಕೂಡ ನಿಮ್ಮ ಏರಿಯಾದಲ್ಲೂ ಅರ್ಧ ಲೀಟ್ರ್ ಹಾಲೇನಾದರೂ ತರೋರಿದ್ದರೆ ಸೇಮ್ ಬೆಲೆಯಲ್ಲಿ ಕೆಲವೊಂದು ಕಡೆ ಕೊಡ್ತಾ ಇರ್ಬೋದು ಅಥವಾ ಕೆಲವೊಂದು ಕಡೆ ಜಾಸ್ತಿಯನ್ನು ಮಾಡಿರ್ಬೋದು. ಏನು ರೇಟ್ ಹೆಚ್ಚಳ ಮಾಡಿಲ್ವಾ ಅಂತ ಅಂದ್ಬಿಟ್ಟು ಒಂದು ಕನ್ಫ್ಯೂಷನ್ ಇರ್ಬೋದು. ಎಲ್ಲದಕ್ಕೂ ಕೂಡ ಕ್ಲಾರಿಟಿ ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ 1 ಲೀಟ್ರ್ ಹಾಲಿನ ಬೆಲೆಗೆ ಬರೋಣ. 1 ಲೀಟ್ರ್ ಇದು ಸ್ಪೆಷಲ್ ಹಾಲು, ನಾರ್ಮಲ್ ಹಾಲು ಅದು ರೇಟ್ ಇಲ್ಲಿ ನಾರ್ಮಲ್ ಹಾಲು 1 ಲೀಟ್ರದ್ದು ಸಿಗಲಿಲ್ಲ. ಇದು ಸ್ಪೆಷಲ್ ಹಾಲು. ಸ್ಪೆಷಲ್ ಹಾಲು ಬಂದು 1 ಲೀಟರ್ ಇದು ನಂದಿನಿ 50 ರೂಪಾಯಿ ಇತ್ತು. 50 ರೂಪಾಯಿಗೆ 1 ಲೀಟರ್ ಸಿಗ್ತಾಯಿತ್ತು. ಆದರೆ ಇವಾಗ 52 ರೂಪಾಯಿ, ಅಂದರೆ ಕೇವಲ 2 ರೂಪಾಯಿಯನ್ನು ಜಾಸ್ತಿ ಮಾಡಿದ್ದಾರೆ. ಸರ್ಕಾರ ನೋಡಿದ್ರೆ 4 ರೂಪಾಯಿ ಜಾಸ್ತಿ ಆಗಿದೆ ಅಂತ ಹೇಳಿದ್ದಾರೆ. ಇವರು 2 ರೂಪಾಯಿ ಜಾಸ್ತಿ ಮಾಡಿದಾರಲ್ಲ ಅಂತ ಕನ್ಫ್ಯೂಷನ್ ಮಾಡ್ಕೊಳ್ಳೋಂತಹ ಅಗತ್ಯ ಇಲ್ಲ. ಕೇವಲ 2 ರೂಪಾಯಿ ಜಾಸ್ತಿ ಮಾಡಿರುವಂಥದ್ದು. ಆದರೆ ಮುಂಚೆ 50 ml extra ಬರ್ತಿತ್ತಲ್ಲ, ಆ 50 ml ಎಕ್ಸ್ಟ್ರಾನ ತೆಗೆದಾಕಿದ್ದಾರೆ. ಜೊತೆಗೆ 2 ರೂಪಾಯಿ ರೇಟನ್ನು ಜಾಸ್ತಿ ಮಾಡಿದ್ದಾರೆ. ಆಲ್ಮೋಸ್ಟ್ ಆಲ್ ಅಲ್ಲಿ 4 ರೂಪಾಯಿ ಜಾಸ್ತಿ ಆದಂಗೆ ಆಯಿತು. ಸೊ 1 ಲೀಟರ್ ಸ್ಪೆಷಲ್ ನಂದಿನಿ ಹಾಲಿನ ಬೆಲೆ ಬಂದು 52 ರೂಪಾಯಿ ಇದೆ. ಇನ್ನು ಹಾಲಿನ ವಿಚಾರಕ್ಕೆ ಬರೋದಾದರೆ, ಹಾಲಿನ ನಾವು ನಂದಿನಿ ಹಾಲು ನಾರ್ಮಲ್ ತರ್ತೀವಿ. ಹಾಲಿನ ವಿಚಾರಕ್ಕೆ ಬರೋದಾದರೆ ಇದು ಅಷ್ಟೇ ಸೇಮ್ ರೇಟಲ್ಲಿ ಕೊಡ್ತಾ ಇದ್ದಾರೆ ಅಂತ ಅಂದ್ಕೊಂಡಿದ್ದೀವಿ. ಆದರೆ ಸೇಮ್ ರೇಟಲ್ಲಿ ಕೊಡ್ತಾ ಇಲ್ಲ. ರೇಟು ನಾವು ಕೊಡೋ ದುಡ್ಡು ಸೇಮ್ ಆಗಿದೆ, ಆದರೆ ಒಳಗಡೆ ಇರುವಂಥ ಹಾಲಿನ ಪ್ರಮಾಣವನ್ನು ಕಡಿಮೆ ಮಾಡಿದ್ದಾರೆ. 50 ml ನಿಮಗೆ ಕಡಿಮೆ ಕೊಡ್ತಾ ಇದ್ದಾರೆ. ಸೊ ಇದು ಬಂದು 1 ಲೀಟರ್ ನಾರ್ಮಲ್ ಬ್ಲೂ ಹಾಲು ಏನು ಬರುತ್ತೆ 1 ಲೀಟರ್ ಪ್ಯಾಕೆಟು, ಅದು ಬಂದು 44 ರೂಪಾಯಿ ಇತ್ತು, ಈಗ 46 ರೂಪಾಯಿ ಮಾಡಿದ್ದಾರೆ.
ಅಂದರೆ 2 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. 1 ಲೀಟರ್ ಪ್ಯಾಕೆಟ್ ನಾನು ಹೇಳ್ತಾ ಇರೋದು. ಇದು ಸ್ಪೆಷಲ್ ಏನಿದೆ ಇದೇ ರೀತಿಯಾಗಿ ನಾರ್ಮಲ್ ಬ್ಲೂ ಕಲರ್ ಪ್ಯಾಕೆಟ್ ಇದೆಯಲ್ಲ, ಅದು ಬಂದು 44 ರೂಪಾಯಿ ಇತ್ತು, 46 ರೂಪಾಯಿ ಮಾಡಿದ್ದಾರೆ. ಜೊತೆಗೆ 50 ml ಹಾಲನ್ನು ಕಡಿಮೆ ಮಾಡಿದ್ದಾರೆ. ಇನ್ನು 1 ಲೀಟರ್ ಸ್ಪೆಷಲ್ ಬಂದು 50 ರೂಪಾಯಿ ಇತ್ತು, 52 ರೂಪಾಯಿ ಮಾಡಿದ್ದಾರೆ. ನೆಕ್ಸ್ಟು 1 ಲೀಟರ್ ಮೊಸರು ಬಂದು 50 ರೂಪಾಯಿ ಇತ್ತು. 1 ಲೀಟರ್ ಪ್ಯಾಕೆಟ್ ಇಲ್ಲ ಇಲ್ಲಿ. ಮೊಸರು ಬಂದು 50 ರೂಪಾಯಿ ಇತ್ತು, ಅದು ಬಂದು ರೇಟ್ ಫುಲ್ ಜಾಸ್ತಿ ಮಾಡಿದ್ದಾರೆ. 54 ರೂಪಾಯಿಗೆ 1 ಲೀಟ್ರು ಮೊಸರನ್ನು ಕೊಡ್ತಾಯಿದ್ದಾರೆ. ಇನ್ನು 1 ಲೀಟ್ರ್ ಪ್ಯಾಕೆಟ್ ಆಯಿತು. ಇನ್ನು ಅರ್ಧ ಲೀಟ್ರ್ ಪ್ಯಾಕೆಟ್ ವಿಚಾರಕ್ಕೆ ಬರೋದಾದರೆ ಇದು ಬಂದು ಆಗಲೇ ಹೇಳ್ದಂಗೆ ಒಳಗಡೆ ಇರುವಂತಹ 50 ml ಹಾಲನ್ನು ಕಡಿಮೆ ಮಾಡಿದ್ದಾರೆ. ಸೊ 27 ರೂಪಾಯಿ ಇತ್ತು, 27 ರೂಪಾಯಿಗೆ ನಿಮಗೆ ಸೇಲನ್ನು ಮಾಡ್ತಾಯಿದ್ದಾರೆ. ಇನ್ನೊಂದು ವಿಚಾರ, ಆರೆಂಜ್ ಹಾಲು ಬಂದು ಕಾಫಿ ಟೀ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅಂದರೆ ಅದ್ರ ಬಗ್ಗೆ ಡೀಟೇಲ್ ವೀಡಿಯೋ ಮಾಡಿದ್ದೀನಿ ನಾನು ಈ ಹಿಂದೆ, ಸೊ ತೊಗೊಂಡಲ್ಲ, ಅದಕ್ಕೋಸ್ಕರ ಒಮ್ಮೆ ತಿಳಿಸ್ದೆ. ಸೊ ಆರೆಂಜ್ ಹಾಲು ಬಂದು 27 ರೂಪಾಯಿ ಇತ್ತು, 27 ರೂಪಾಯಿನೇ ಇದೆ. ಬಟ್ 550 ml ಇತ್ತು, ಈಗ 500 ml ಮಾತ್ರ ಕೊಡ್ತಾಯಿದ್ದಾರೆ. ನಿಮಗೆ ಕನ್ಫ್ಯೂಷನ್ ಇದ್ದರೆ ಇಲ್ಲಿ ನೀವು ಚೆಕ್ ಮಾಡ್ಬೋದು. ಇದು 500 ml ಇದೆ, ಮುಂಚೆ 550 ml ಇತ್ತು. ಇನ್ನು ಸೊ ಇದು ಬಂದು 24 ರೂಪಾಯಿ ಇತ್ತು, 24 ರೂಪಾಯಿ ಇದೆ. 550 ml ಇತ್ತು, ಇವಾಗ 500 ml ಮಾತ್ರ ಅರ್ಧ ಲೀಟ್ರ್ ಕರೆಕ್ಟಾಗಿ ಕೊಡ್ತಾಯಿದ್ದಾರೆ. ಇನ್ನು ಸ್ಪೆಷಲ್ ಹಾಲು ಬಂದು ಇದು ಬಂದು 27 ರೂಪಾಯಿ ಇತ್ತು, 27 ರೂಪಾಯಿನೇ ಇದೆ. 550 ml ಇತ್ತು, ಇವಾಗ 500 ml ಅರ್ಧ ಲೀಟ್ರ್ ಕರೆಕ್ಟಾಗಿ ಇದೆ. ಇನ್ನು ಹಸುವಿನ ಹಾಲು, ಇದು ಬಂದು ನಂದಿನಿಯಲ್ಲಿ ಹಸುವಿನ ಹಾಲು ಬರುತ್ತೆ. ಅಂದರೆ ಪ್ಯೂರು, ಬೇರೆದಕ್ಕೆಲ್ಲ ಎಮ್ಮೆ ಹಾಲು ಎಲ್ಲವೂ ಕೂಡ ಮಿಕ್ಸ್ ಆಗಿರುತ್ತೆ. ಬಟ್ ಇದಕ್ಕೆ ಮಾತ್ರ ಹಸುವಿನ ಹಾಲು ಅಂತ ಏನು ಬರ್ತಿದ್ದಾರೆ, ಇದು ಬರೀ ಹಸುವಿನ ಹಾಲು ಮಾತ್ರ ಇದೆ. ಮಕ್ಕಳಿಗೆ ಎಮ್ಮೆ ಹಾಲೆಲ್ಲ ಕೆಲವರು ಕುಡಿಸಲ್ಲ, ಬರೀ ಹಸು ಹಾಲು ಮಾತ್ರ ಕುಡಿಸ್ಬೇಕು ಅಂತ ಇರೋರು ಈ ಒಂದು ಪ್ಯಾಕೆಟನ್ನು ತೊಗೋಬೋದು. ಗ್ರೀನ್ ಕಲರ್ ಪ್ಯಾಕೆಟ್ ಇದು. ಇಲ್ಲಿ ಹಸುವಿನ ಹಾಲು ಕೊಡಿ ಅಂತ ಕೇಳಿದ್ರೆ ಕೊಡ್ತಾರೆ. ಇದು ಬಂದು 26 ರೂಪಾಯಿ ಇತ್ತು, ಈಗಲೂ ಕೂಡ 26 ರೂಪಾಯಿನೇ ಇದೆ. 550 ml ಇತ್ತು, ಈಗ 500 ml ಮಾತ್ರ ಇದೆ. ಇನ್ನು ಇದನ್ನು ಬಿಟ್ಟರೆ ಮೊಸರು ಅರ್ಧ ಲೀಟ್ರು ಪ್ಯಾಕೆಟ್ ಇಲ್ಲ, ಮೊಸರು ಸಿಕ್ಕಿದೆ. ಮೊಸರು ಬಂದು 26 ರೂಪಾಯಿ ಇತ್ತು, ಅರ್ಧ ಲೀಟ್ರ್ ಮೊಸರು ಹೇಳ್ತಾ ಇದ್ದೀನಿ ನಾನು, 28 ರೂಪಾಯಿ ಆಗಿದೆ. ಇದು ಬಂದು ಅರ್ಧ ಲೀಟ್ರು, ಮುಂಚೆನೂ ಅರ್ಧ ಲೀಟ್ರ್ ಇತ್ತು, ಇವಾಗಲೂ ಅರ್ಧ ಲೀಟ್ರ್ ಇದೆ. ಸೊ ಅರ್ಧ ಲೀಟ್ರಿಗೆ 2 ರೂಪಾಯಿ ಜಾಸ್ತಿಯನ್ನು ಮಾಡಿದ್ದಾರೆ. ಇನ್ನು ಇದನ್ನು ಬಿಟ್ಟರೆ ಕಾಲು ಲೀಟ್ರು ಪ್ಯಾಕೆಟ್ಗಳು ಸೇಮ್ ಅದೇ, 1 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಇದಕ್ಕೇನು ಕಡಿಮೆ ಮಾಡಿಲ್ಲ, ಒಳಗಡೆ ಹಾಲನ್ನು ಕಡಿಮೆ ಮಾಡಿಲ್ಲ, ಬದಲಿಗೆ ರೇಟನ್ನು ಜಾಸ್ತಿ ಮಾಡಿದ್ದಾರೆ. 13 ರೂಪಾಯಿ ಇತ್ತು, 14 ರೂಪಾಯಿ ಆಗಿದೆ. ಇದು ಬಂದು 200 ಗ್ರಾಮು ಮೊಸರು ಇದು ಬಂದು 12 ರೂಪಾಯಿ ಇತ್ತು, ಇವಾಗ 13 ರೂಪಾಯಿ ಆಗಿದೆ. ಇನ್ನು ಮಜ್ಜಿಗೆ ಬಂದು ಇಲ್ಲಿ
ಆ ಕಡೆ ಆ ಕಡೆ, ಹಾಂ, ಅದ.
ಇನ್ನು ಮಜ್ಜಿಗೆ ಬಂದು ಇದು 9 ರೂಪಾಯಿ ಇತ್ತು, ಇವಾಗ 10 ರೂಪಾಯಿ ಆಗಿದೆ. 200 ml, ಇದು 200 ml. So 10 ರೂಪಾಯಿ ಆಗಿದೆ. ಇನ್ನು ಇದನ್ನು ಬಿಟ್ಟರೆ ಲಸ್ಸಿ
ಲಸ್ಸಿ
ಲಸ್ಸಿ ಸಿಗಲಿಲ್ಲ, ಇದು ಮ್ಯಾಂಗೋ ಲಸ್ಸಿ ತಂದಿದ್ದೇನೆ. ಸೊ ಇದು ಬಂದು ನಿಮಗೆ 13 ರೂಪಾಯಿ ಇತ್ತು, ಈಗ 14 ರೂಪಾಯಿ ಆಗಿದೆ, 180 ml. So ಬೇಕಿದ್ದವರು ತೊಗೋಬೋದು ನಂದಿನಿಯಲ್ಲಿ. ಇನ್ನು ಇದನ್ನು ಬಿಟ್ಟರೆ ನಂದಿನಿ ಮಾತ್ರ ಜಾಸ್ತಿ ಆಗಿದೆಯಾ ಅಂತ ಅಂದ್ಬಿಟ್ಟು ಒಂದಷ್ಟು ಜನ ಕೇಳ್ಬೋದು. ಆದರೆ ನಂದಿನಿ ಮಾತ್ರ ಜಾಸ್ತಿ ಆಗಿಲ್ಲ, ಕೆಲವೊಂದು ಬೇರೆ ಕಂಪನಿಯ ಹಾಲುಗಳು ಕೂಡ ಜಾಸ್ತಿ ಆಗಿದೆ. ಇದು ಬಂದು ಜರ್ಸಿ ಹಾಲು ಅಡ್ವರ್ಟೈಸ್ಮೆಂಟ್ ಎಲ್ಲ ನೋಡ್ತಿರ್ತೀವಿ ನೋಡಿ, ಜರ್ಸಿ ಹಾಲು ಕೂಡ ಜಾಸ್ತಿ ಆಗಿದೆ. ಇದು ಬಂದು 13 ರೂಪಾಯಿ ಇತ್ತು, 14 ರೂಪಾಯಿ ಆಗಿದೆ, 220 ml ಇದು. ಸೊ ಇದು ಕೂಡ 1 ರೂಪಾಯಿ ರೇಟನ್ನು ಜಾಸ್ತಿ ಮಾಡಿದ್ದಾರೆ. ಇನ್ನು ಕೆಲವೊಂದು ಜಾಸ್ತಿ ಮಾಡಿದಾರಂತೆ, ನನಗೆ ಸಿಕ್ಕಿಲ್ಲ, ಸಿಗೋ ಅಷ್ಟನ್ನು ತಂದು ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಇನ್ನು ಇದನ್ನೆಲ್ಲ ನೋಡಿದಾಗ ರೇಟ್ ಹೆಚ್ಚಳ, ರೇಟ್ ನಮ್ಮ ಒಂದು ರಾಜ್ಯದಲ್ಲಿ ಬೇರೆ ರಾಜ್ಯದಲ್ಲಿ ಏನೆಲ್ಲ ರೇಟ್ ಇದೆ ಅಂತ ಅಂದ್ಬಿಟ್ಟು ನಮ್ಮ ಒಂದು ಸರ್ಕಾರನೇ ಒಂದು ಲಿಸ್ಟನ್ನು ಕೊಟ್ಬಿಟ್ಟಿದ್ರು. ಯಾಕೆ ಕೊಟ್ಟಿದ್ರು ಅಂತಂದರೆ ರೇಟ್ ಜಾಸ್ತಿ ಆದಾಗ ಒಂದಷ್ಟು ಅಸಮಾಧಾನಗಳು ಸೃಷ್ಟಿ ಆಯ್ತಲ್ಲ, ಆ ಕಾರಣಕ್ಕೋಸ್ಕರ ನಮ್ಮ ರಾಜ್ಯದಲ್ಲೇ ಕಡಿಮೆ ಇದೆ, ಬೇರೆ ರಾಜ್ಯದಲ್ಲಿ ಸ್ವಲ್ಪ ಜಾಸ್ತಿ ಇದೆ ಅಂತ ಹೇಳಿದ್ರು. ಹೇಳ್ತೀನಿ ಯಾವ್ಯಾವ ರಾಜ್ಯದಲ್ಲಿ ಎಷ್ಟೆಷ್ಟು ಹಾಲಿನ ರೇಟ್ ಇದೆ ಅಂತ ಅಂದ್ಬಿಟ್ಟು ತಿಳಿಸ್ತೀನಿ ರೀ ನಿಮಗೆ. ಕರ್ನಾಟಕದಲ್ಲಿ 46 ರೂಪಾಯಿ ಇದೆ ಇವಾಗ ಅಟ್ ಪ್ರೆಸೆಂಟು 1 ಲೀಟ್ರ್ ಹಾಲಿನ ಬೆಲೆ 46 ರೂಪಾಯಿ ಇದೆ. ತೆಲಂಗಾಣದಲ್ಲಿ 58 ರೂಪಾಯಿ ಇದೆ, ಮಹಾರಾಷ್ಟ್ರದಲ್ಲಿ 52 ರೂಪಾಯಿ ಇದೆ, ದೆಹಲಿಯಲ್ಲಿ 55 ರೂಪಾಯಿ ಇದೆ, ಗುಜರಾತಲ್ಲಿ 53 ರೂಪಾಯಿ ಇದೆ, ಕೇರಳ ಪಕ್ಕದ ರಾಜ್ಯ ಕೇರಳದಲ್ಲಿ 52 ರೂಪಾಯಿ ಇದೆ. ಅಲ್ಲಿಗೆಲ್ಲ ಹೋಲಿಕೆ ಮಾಡಿಕೊಂಡ್ರೆ ನಮ್ಮದ್ರಲ್ಲಿ ಕಡಿಮೆ ಇದೆ, ಓಕೆ. ಇವಾಗ 4 ರೂಪಾಯಿ ರೇಟ್ ಜಾಸ್ತಿ ಮಾಡಿದ್ದಾರೆ, ಓಕೆ. ಆದರೆ ಇದೆಲ್ಲವೂ ಕೂಡ ರೈತರಿಗೆ ಏನು ಹಣ ಕೊಡ್ತಾರೆ ಅದು ಹೆಚ್ಚಿಗೆ ಆದರೆ ಒಳ್ಳೆಯದು. ಯಾಕಂದರೆ ಇವಾಗ ಹಾಲಿನ ರೇಟ್ ಜಾಸ್ತಿ ಆಯಿತು ಅಂದ ತಕ್ಷಣ ಏನು ಮಾಡ್ತಾರೆ, ಇಂಡಿ ಬೂಸ ಏನೈತಿ ಎಲ್ಲದರ ರೇಟು ಕೂಡ ಜಾಸ್ತಿ ಮಾಡ್ತಾರೆ. ಸೊ ಅವೆಲ್ಲವೂ ಕೂಡ ನೇರವಾಗಿ ನಮಗೆ ಗ್ರಾಹಕರ ಮೇಲೂ ಕೂಡ ರೇಟ್ ಜಾಸ್ತಿದು ಹೊರೆ ಬೀಳುತ್ತೆ. ಇನ್ನು ಇಂಡಿ ಬೂಸ ರೇಟೆಲ್ಲ ಜಾಸ್ತಿ ಮಾಡಿದಾಗ ರೈತರಿಗೆ ಹೊರೆ ಬೀಳುತ್ತೆ. ಆ ಕಾರಣಕ್ಕೋಸ್ಕರ ಏನು ರೇಟೆಲ್ಲ ಜಾಸ್ತಿ ಮಾಡಿದ್ದಾರೆ ಅದೆಲ್ಲವೂ ಕೂಡ ರೈತರಿಗೆ ನೇರವಾಗಿ ಹೋಗೋ ಥರ ಆದರೆ ಒಳ್ಳೆಯದೇ. ಬಟ್ ಅದನ್ನು ಬಿಟ್ಟು ಈ ರೇಟ್ ಜಾಸ್ತಿ ಮಾಡಿಕೊಂಡು ಬೇರೆ ಯಾವ್ದ್ಯಾವ್ದಕ್ಕೂ ಸರಿದೂಗ್ಸೋದಕ್ಕೆ ನೋಡಿದ್ರೆ ಅದು ತಪ್ಪಾಗುತ್ತೆ. ಇಷ್ಟು ಮಾತ್ರ ಅಭಿಪ್ರಾಯ ಮಾತ್ರನೇ ನಾವು ಹೇಳಲಿಕ್ಕೆ ಸಾಧ್ಯ, ಅದಕ್ಕೆ ಅಭಿಪ್ರಾಯ ಮಾತ್ರನೇ ಹೇಳ್ತಾ ಇದ್ದೀನಿ. ನೇರವಾಗಿ ರೈತರಿಗೆ ಅನುಕೂಲ ಆಗೋ ಥರ ಆದರೆ ಏನೂ ಪ್ರಾಬ್ಲಮ್ ಇಲ್ಲ. ಯಾಕಂದರೆ ಇವಾಗ ಹಾಲಿನ ರೇಟ್ ಜಾಸ್ತಿ ಆಯಿತು ಅಂದ ತಕ್ಷಣ ಅವರು ಗ್ಯಾರಂಟಿಯಾಗಿ ಇಂಡಿ ಬೂಸ ರೇಟೆಲ್ಲ ಏನು ಹಸುವಿಂದು ಸಂಬಂಧಪಟ್ಟಂತಹ ಫುಡ್ ಇರುತ್ತೆ ಎಲ್ಲ ರೇಟನ್ನು ಕೂಡ ಜಾಸ್ತಿ ಮಾಡ್ತಾರೆ. ಇನ್ನು ಇದ್ರ ಜೊತೆಗೆ ಹೋಟೆಲಲ್ಲಿ ಟೀ ಕಾಫಿ ರೇಟ್ ಕೂಡ ಜಾಸ್ತಿ ಮಾಡಬೇಕಂತ ಚರ್ಚೆಯಲ್ಲಿದೆ. ಆ ಥರ ರೇಟ್ ಜಾಸ್ತಿ ಆದರೆ ಅಥವಾ ಟೀ ಕೊಡೋ ಕ್ವಾಂಟಿಟಿನ ಸ್ವಲ್ಪ ಕಡಿಮೆ ಮಾಡಿಬಿಡ್ತಾರೆ. ಈ ರೀತಿ ಕೂಡ ಎಲ್ಲ ಜಾಸ್ತಿ ಆದ್ರೂ ಗ್ರಾಹಕರ ಮೇಲೆ ಹೊರೆ ಜಾಸ್ತಿ ಬೀಳುವಂಥದ್ದು. ಸೊ ಏನು ಜಾಸ್ತಿ ಗ್ರಾಹಕರಿಗೆ ಹೊರೆ ಕೊಡ್ತಾ ಇದ್ದಾರೆ ಅದೆಲ್ಲವೂ ಕೂಡ ರೈತರಿಗೆ ಲಾಭ ಸಿಕ್ಕಿದ್ರೆ ಓಕೆ, ಇಲ್ಲಾಂದರೆ ಅವ್ರಿಗೆ ಇನ್ನಷ್ಟು ಕಷ್ಟ ಆಗುತ್ತೆ. ಹೈನುಗಾರಿಕೆ ನಂಬಿಕೊಂಡು ಲಕ್ಷಾಂತರ ಜನ ಇದ್ದಾರೆ, ಅವರಿಗೆಲ್ಲ ಇನ್ನಷ್ಟು ಹೊರೆ ಕೊಟ್ಟಂಗೆ ಆಗ್ಬಿಡುತ್ತೆ. ಇದ್ರ ಬಗ್ಗೆ ಆಲೋಚನೆ ಮಾಡಿ ರೈತರಿಗೆ ಏನೇನು ಮಾಡ್ಬೋದು ಅದನ್ನೆಲ್ಲ ಮಾಡ್ಬೋದು. ಇದಿಷ್ಟು ಇವತ್ತಿನ ಒಂದು ನಂದಿನಿ ಸ್ಪೆಷಲ್.
ನಂದಿನಿ ಸ್ಪೆಷಲ್ ಹಾಲಲ್ಲ, ನಂದಿನಿ ಸಂಬಂಧಪಟ್ಟಂತಹ ಬೆಲೆ ಹೆಚ್ಚಳದ ಸ್ಪೆಷಲ್ ವಿಡಿಯೋ ಆಗಿರುತ್ತೆ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನಿಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಮಧ್ಯದಲ್ಲಿ ನಮ್ಮದು ಒಂದು ಪ್ರಮೋಷನ್ ಮಾಡ್ಕೊಂಬಿಡೋಣ. ನಾನು ಬರೆದಿರುವಂತಹ ಅವನ ಪ್ರೀತಿ ಆಕಾಶದಷ್ಟು ಪುಸ್ತಕ ಏನಿದೆ, ರಾಮ್ ಹಾಗೂ ಜಾನಕಿಯ ಒಂದು ಎಮೋಷನಲ್ ಲವ್ ಸ್ಟೋರಿ ಪುಸ್ತಕ. ಈ ಒಂದು ಪುಸ್ತಕ ಬೇಕಿದ್ದರೆ ಈಗ ಡಿಸ್ಪ್ಲೇ ಬರ್ತಿರುವಂತಹ ನಂಬರ್ಗೆ ಫೋನ್ ಅಥವಾ ವಾಟ್ಸಪ್ ಮೆಸೇಜನ್ನು ಮಾಡಿ ನಿಮ್ಮ ಒಂದು ಮನೆ ಬಾಗಿಲಿಗೆ ಪುಸ್ತಕ ತಲುಪುತ್ತೆ. ಪುಸ್ತಕ ಇಷ್ಟ ಆಗಿಲ್ಲ ಅಂತಂದರೆ 100% ಗ್ಯಾರಂಟಿಯಾಗಿ ನಿಮ್ಮ ಒಂದು ಹಣ ಸಂಪೂರ್ಣವಾಗಿ ರಿಟರ್ನ್ ಆಗುತ್ತೆ. ಸೊ ಬೇಕಿದ್ದವರು ದಯವಿಟ್ಟು ಓದಿ, ನನಗೋಸ್ಕರ ಒಮ್ಮೆ ಓದಿ ಅಂತ ಕೇಳ್ಕೊತೀನಿ. ಓದಿದ ನಂತರ ಪುಸ್ತಕದ ಕೊನೆಯಲ್ಲಿ ನನ್ನೊಂದು ಪರ್ಸ್ನಲ್ ಫೋನ್ ನಂಬರ್ ಇದೆ, ಆ ಒಂದು ನಂಬರ್ಗೆ ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. ಇದಿಷ್ಟು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.